Hi all, welcome back to DN vlogs Kannada. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರಿಗೆ ಮೆಂತ್ಯ ಕಾಳು ಹಾಕೊಂಡು ಕುಡಿಯೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಇದನ್ನು ನಾನು ತುಂಬ ದಿನದಿಂದನೂ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಡುಗೆನ ಮಾಡ್ತಾಯಿದ್ದೀನಿ. ಇವತ್ತು ಬೇಳೆ ಸಾಂಬಾರು, ಅನ್ನ, ಮುದ್ದೆ ಮತ್ತು ಸ್ವಲ್ಪ ಪಲ್ಯನ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಬಿಸಿನೀರು ಕಾಯೋಷ್ಟರಲ್ಲಿ ಒಂದು ಕುಕ್ಕರ್ಗೆ ಎರಡು ಲೋಟ ನೀರು ಹಾಕಿ ಅದನ್ನು ಕುದಿಸೋದಕ್ಕೆ ಬಿಡ್ತಾಯಿದ್ದೀನಿ. ಫೈನಲಿ ನನ್ನ ಬಿಸಿನೀರು ಸಹ ರೆಡಿಯಾಗಿತ್ತು. ಇದನ್ನು ಅಷ್ಟೇ ಕುಡ್ಕೊಂಡು ಕೆಲಸಗಳನ್ನೆಲ್ಲ ಮುಗಿಸೋಣ ಅಂತ ಇವಾಗ ಒಂದು ಲೋಟಕ್ಕೆ ಬಿಸಿನೀರನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಕಲರ್ ಬಿಟ್ಟಿದೆ ಅಂತಂದರೆ ಮೆಂತ್ಯ ಕಾಳು. ನಾನಿಲ್ಲಿ ಸೋಸ್ಕೊತಾ ಇಲ್ಲ, ಹಾಗೇ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಜಗದು ತಿನ್ನೋಣ ಅಂತ ಹೇಳ್ಬಿಟ್ಟು ಸೋಸ್ಕೊತಾ ಇಲ್ಲ. ಫೈನಲಿ ನೀರೆಲ್ಲ ಕುಡ್ದಿದ ತಕ್ಷಣ ಅಷ್ಟರಲ್ಲಿ ಕುಕ್ಕರಲ್ಲಿ ನೀರು ಸಹ ಕುದೀತಾ ಇತ್ತು. ಒಂದು ಇಪ್ಪತ್ತು ನಿಮಿಷ ಬೇಳೆನೂ ಸಹ ನಾನು ನೆನೆಸಿಟ್ಟಿರ್ತೀನಿ. ಯಾಕಂತಂದರೆ ಬೇಳೆ ನೆನೆಸಿಟ್ಟಿಲ್ಲ ಅಂತಂದರೆ ಒಂದು ಎಂಟು ವಿಜಿಲಾರು ಹೊಡೆಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನೆನೆಸಿಟ್ಟಿದ್ದೆ. ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ರೆ ಸಾಕಾಗುತ್ತೆ. ಹಾಗೆ ನಾನು ತರಕಾರಿನೂ ಸಹ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇದನ್ನೆಲ್ಲ ಇವಾಗ ಹಾಕ್ಕೊತಾ ಇದ್ದೀನಿ. ಹಾಕಿದ ತಕ್ಷಣ ಒಂದು ಸ್ವಲ್ಪ ಎಣ್ಣೆ ಉಪ್ಪನ್ನ ಹಾಕಿ ನಾನು ಇಲ್ಲಿ ವಿಜಿಲ್ ಹೊಡ್ಸ್ಕೊತಾ ಇದ್ದೀನಿ. ಒಂದು ನಾಲ್ಕು ವಿಜಿಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ಅಷ್ಟರಲ್ಲಿ ಬೀಟ್ರೂಟ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವತ್ತು ನಾನು ಸ್ಟೀಮ್ ಮಾಡ್ಕೊತಾ ಇದ್ದೀನಿ, ವಿಜಿಲ್ ಹೊಡೆಸ್ತಾ ಇಲ್ಲ. ಅದು ಸಹ ಬೆಂದಿತ್ತು. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಅದು ಸಿಡ್ದಾಗಿದ ತಕ್ಷಣ ಸ್ವಲ್ಪ ಈರುಳ್ಳಿ, ಕರಿಬೇವು ಮತ್ತು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನಾನು ಇದರಲ್ಲಿ ಇದ್ರ ಜೊತೆಗೆ ನಾನು ಯಾವುದೇ ಕಾಳುಗಳನ್ನ ಸಹ ಹಾಕ್ಕೊಂಡಿಲ್ಲ, ಹಾಗೆಯೇ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಹೆಸ್ರು ಕಾಳನ್ನು ಹಾಕ್ಕೊತಾರೆ, ಕಡಲೆಬೇಳೆನೂ ಹಾಕ್ಕೊತಾರೆ. ಇದರಲ್ಲಿ ನಾನು ಏನೂ ಹಾಕ್ಕೊಂಡಿಲ್ಲ. ಹಾಗೆ ಒಂದು ಸ್ವಲ್ಪ ಕಾಯಿ ತುರಿನ ನಾನು ಹಾಕ್ಕೊತಾ ಇದ್ದೀನಿ. ನನಗೆ ಮಾರ್ನಿಂಗ್ ಊಟಕ್ಕೆ ಇಷ್ಟಿದ್ರೆ ಸಾಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಇದನ್ನು ಬೇಯಿಸಿದ್ರೆ ಸಾಕಾಗುತ್ತೆ. ಆಲ್ರೆಡಿ ನಾವು ಸ್ಟೀಮ್ ಮಾಡಿರೋದ್ರಿಂದ ಎಪ್ಪತ್ತೈದು ಪರ್ಸೆಂಟ್ ಇದು ಬೆಂದೋಗ್ಬಿಟ್ಟಿರುತ್ತೆ. ನನಗೆ ಸ್ವಲ್ಪ ಕ್ರಂಚಿಯಾಗಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಅದೆಲ್ಲ ಮುಗ್ದಿದ ತಕ್ಷಣ ಪಾತ್ರೆನೂ ಸಹ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂತಂದರೆ ಪಾತ್ರೆನ ಅಲ್ಲೇ ಗುಡ್ಡೆ ಹಾಕ್ಬಿಟ್ರೆ ಅದು ಕೆಲಸ ಬೇರೆಯೇ ಬಂದುಬಿಡುತ್ತೆ, ಅದು ಮುಗಿಯೋದಿಲ್ಲ. ಹಾಗೆಯೇ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟು ಅದೆಲ್ಲೆಲ್ಲಿ ಇಡಬೇಕೋ ಆ ಜಾಗಕ್ಕೆ ನಾನು ಸೇರಿಸ್ಬಿಡ್ತೀನಿ ಆವಾಗಲೇ. ಇಲ್ಲ ನೀರು ಸೋರಾದ್ಮೇಲೆ ಇಡೋಣ, ಹಂಗೆ ಇಡೋಣ ಅಂದ್ಕೊಳ್ಳೋಷ್ಟರಲ್ಲಿ ಟೈಮೇ ಆಗಿಬಿಡುತ್ತೆ, ಅದು ಮುಗಿಯೋದು ಇಲ್ಲ. ಅದೆಲ್ಲ ಆಗಿದ ತಕ್ಷಣ ಸ್ವಲ್ಪ ಬಟ್ಟೆನೂ ಸಹ ಇತ್ತು, ಬಟ್ಟೆನೂ ಸಹ ನಾನು ಇಲ್ಲೇ ವಾಶ್ ಮಾಡ್ಕೊತಾ ಇದ್ದೀನಿ. ಅದನ್ನು ಸಹ ಮೇಲೆ ಹಾಕ್ಬಿಟ್ಟು ಬಂದುಬಿಡೋಣ ಅಂದ್ಬಿಟ್ಟು ಅದನ್ನು ಮುಗಿಸ್ಕೊಂಡು ಇವತ್ತು ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಬೌಲ್ಗೆ ಅರಿಶಿನ, ಕಡಲೆ ಹಿಟ್ಟು, ಸ್ವಲ್ಪ ಕೊಬ್ಬರಿ ಎಣ್ಣೆನೇ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದ ತಕ್ಷಣ ನೋಡಿ ಈ ಥರ ಬರಬೇಕದು.
ನೀವು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ನನಗೆ ಎಷ್ಟು ಬೇಕೋ ನಾನು ಅಷ್ಟು ಹಾಕ್ಕೊತಾ ಇದ್ದೀನಿ. ಫೇಸಿಗೆ ಆಗುವಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಇದನ್ನು ಅಪ್ಲೈ ಮಾಡಿದ ತಕ್ಷಣ ನಾವು ರಪ್ಪ ರಪ್ಪ ಅಂತ ಇದನ್ನು ಸ್ಕಿನ್ ಮೇಲೆ ಉಜ್ಜಬಾರ್ದು ಯಾವುದೇ ಕಾರಣಕ್ಕೂ. ಇದನ್ನು ಅಪ್ಲೈ ಪೂರ್ತಿ ಮಾಡಿದ ತಕ್ಷಣ ನಾನು ಎರಡು ಕೈಯಲ್ಲಿ ನಿಧಾನಕ್ಕೆ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಡಾರ್ಕ್ ಸರ್ಕಲ್ಲು, ಹೇರ್ ರಿಮೂವ್ ಸಹ ಆಗುತ್ತೆ, ಸ್ಕಿನ್ ಗ್ಲೋಯಿಂಗ್ ಬರುತ್ತೆ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಸ್ನಾನ ಎಲ್ಲ ಆಗಿದ ತಕ್ಷಣ ಬಂದು ಮಾಡೋ ಕೆಲಸ ಏನಂತಂದರೆ, ನಾನು ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಐಸ್ ಕ್ಯೂಬ್ನ ಹಾಕ್ಕೊಂಡು ಅದನ್ನು ಡಿಪ್ ಮಾಡ್ತೀನಿ. ಒಂದು ಫೈವ್ ಮಿನಿಟ್ಸ್ ಡಿಪ್ ಮಾಡ್ತೀನಿ. ಫಸ್ಟ್ ಟೈಮ್ ಮಾಡೋ ಟೈಮಲ್ಲಿ ತುಂಬಾ ಕಷ್ಟ ಆಗುತ್ತೆ, ನೀವು ಮಾಡ್ತಾ ಮಾಡ್ತಾ ರೂಢಿ ಆಗಿಬಿಡುತ್ತೆ. ಹಾಗೆ ನನ್ನ ಫೇಸ್ಗೆ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಸಾಂಬಾರು ಸಹ ಆಗಿತ್ತಲ್ವ, ಅದಕ್ಕೆ ಒಗ್ಗರಣೆನೇ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಈರುಳ್ಳಿ, ಟೊಮೆಟೊ, ಕರಿಬೇವು, ಒಣಮೆಣ್ಸಿನ್ಕಾಯಿನ ತೊಗೊತಾ ಇದ್ದೀನಿ. ಹಾಗೆ ಒಂದು ಕಡಾಯಿಗೆ ಎಣ್ಣೆ ಎಣ್ಣೆ ಹಾಕಿದ ತಕ್ಷಣ ಸಾಸಿವೆ ಹಾಕಿ, ಈಗ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿನೂ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದು ಹಸಿ ವಾಸನೆ ಹೋಗಿದ ತಕ್ಷಣ ಒಂದು ಟೊಮೆಟೊನೂ ಹಾಕ್ಕೊತಾ ಇದ್ದೀನಿ. ಅದು ಅಷ್ಟೇ ಮೆತ್ತಗಾಗಿದ ತಕ್ಷಣ ಸಾಂಬಾರು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇಂಗು ಮತ್ತು ಅರಿಶಿನ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಫೈನಲಿ ನಾವೇನು ಕೂಗ್ಸಿಟ್ಕೊಂಡಿದ್ವಲ್ಲ ಬೇಳೆ ಮತ್ತು ತರಕಾರಿನ, ಅದನ್ನು ಸಹ ನಾನು ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ತುಂಬಾ ತೆಳು ಇದೆ ಅಂತ. ನಾನು ಮಾಡಿದ್ರು ಮೂರು ಜನಕ್ಕೆ ಆಗಷ್ಟು ಮಾಡ್ತಾಯಿದ್ದೀನಿ ಅಲ್ವಾ. ತೆಳುವಿದ್ರೂ ನಾವೊಂದು ಇಪ್ಪತ್ತು ನಿಮಿಷ ಕುದಿಯೋಕ್ಕೆ ಬಿಡ್ತೀನಿ ಅಲ್ವಾ, ಅದು ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ಹಾಗೆ ಅದಕ್ಕೆ ನಾನೇನು ರುಬ್ಬ ರುಬ್ಬಿಟ್ಕೊಂಡಿದ್ದ ಮಸಾಲೆನೂ ಸಹ ಹಾಕ್ಕೊತಾ ಇದ್ದೀನಿ. ಆಗ ಅದು ಕುದಿಯೋಷ್ಟರಲ್ಲಿ ನಾನು ಮಾಲ್ಟು ಮಾಡ್ಕೋಬೇಕಾಗಿತ್ತು. ಮಾಲ್ಟ್ನು ಸಹ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆಗೆ ಎರಡು table spoon malt powder, ಒಂದು ಟೇಬಲ್ ಸ್ಪೂನ್ ಮತ್ತು ರಾಗಿ ಪೌಡ್ರನ್ನ ಹಾಕ್ಕೊಂಡು ಅದನ್ನು ಕುದಿಸ್ಕೊತಾ ಇದ್ದೀನಿ. ಇದು ಆಲ್ರೆಡಿ ಇಪ್ಪತ್ತು ನಿಮಿಷ ಕುದ್ದಿತ್ತು ಸಾಂಬಾರು. ಇವಾಗ ನಾನು ನೀರನ್ನ ಹಾಕ್ಕೊತಾ ಇದ್ದೀನಿ, ಏನು ಹುಣ್ಸೆಹಣ್ಣು ನೀರನ್ನ ಹಾಕ್ಕೊತಾ ಇದ್ದೀನಿ. ಫೈನಲಿ ಅದನ್ನು ಇನ್ನೊಂದು ಐದು ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ನನ್ನ ಮಾಲ್ಟು ಸಹ ಆಗಿತ್ತು. ನಮ್ಮ ಮನೆಯವ್ರು ಸ್ವಲ್ಪ ನನಗೆ ಮೊಸರನ್ನ ಕಲಿಸ್ಕೊಡಮ್ಮ ಅಂತ ಹೇಳಿದ್ರಲ್ಲ, ಅವ್ರಿಗೋಸ್ಕರ ಸ್ವಲ್ಪ ಮೊಸರನ್ನ ಕಲಿಸ್ಕೊಡ್ತಾ ಇದ್ದೀನಿ.
ಹಾಗೆ ಮಾಲ್ಟ್ನ ಕುಡ್ಕೊಂಡು ಮಧ್ಯಾಹ್ನಕ್ಕೆ ಅಡುಗೆನೂ ಸಹ ರೆಡಿ ಆಯಿತು. ಇವಾಗ ಮೆನು ಸಹ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.